ಮೈತ್ರಿ ಗೌಡ ನಾಪತ್ತೆ ಆಗಿದ್ದಾರೆ.
ಅಮ್ಮಂಗೆ ಹುಷಾರಿರ್ಲಿಲ್ಲ, ಕಿಡ್ನಿ ಫೇಲ್ಯೂರ್ ಆಗಿತ್ತು.
ಈಗ ಹೇಗಿದ್ದಾರೆ ಮೇಡಮ್ ಅಮ್ಮ?
ಇಲ್ಲ, ಅಮ್ಮ ತೀರೋಗ್ಬಿಟ್ರು. ಅವ್ರು ಬರ್ತಾರೆ ದಿವಸನೇ ನಮ್ಮ ಮಮ್ಮಿ ತೀರೋಗ್ಬಿಟ್ರು. ಅಮ್ಮ ತೀರೋ 48 ಡೇಸ್ಗೆ ನಮ್ಮ ತಂದೆ ಹಾರ್ಟ್ ಅಟ್ಯಾಕ್ ಆಯ್ತು. ಸಿಕ್ಕಾಪಟ್ಟೆ ಟ್ರಾಜಿಡಿ ನನ್ನ ಲೈಫಲ್ಲಿ. 1 year every day night ಕುತ್ಕೊಂಡು ಹತ್ತಿದ್ದೀನಿ ನಾನು.
ಮೇಡಮ್, ಇನ್ನು ನೆಕ್ಸ್ಟ್ ಜಾಹೀರಾತು ಕೊಡಬೇಕು, ಆ್ಯಡ್ ಕೊಡಬೇಕು. ಮೈತ್ರಿ ಗೌಡ ನಾಪತ್ತೆ ಆಗಿದ್ದಾರೆ, ಕಳೆದು ಹೋಗಿದ್ದಾರೆ, ಹುಡುಕಿ ಕೊಡಿ ಸೂಕ್ತ ಬಹುಮಾನ ಅಂತ. ಎಲ್ಲೋಗ್ಬಿಟ್ಟಿದ್ರು ಮೇಡಮ್ ಇಷ್ಟು ವರ್ಷ?
ಇಲ್ಲ, ಆಕ್ಚುಲಿ ನಾನು ಲಾಂಗ್ ಬ್ರೇಕಲ್ಲಿ ಇದ್ದೆ.
ಕಳೆದೋಗ್ಬಿಟ್ರಾ ಅಂತ. ಹ್ಞೂ ಹ್ಞೂ ಓ
ಹೇಳ್ಬೇಕಂದ್ರೆ ಅಮ್ಮಂಗೆ ಹುಷಾರಿರ್ಲಿಲ್ಲ, ಕಿಡ್ನಿ ಫೇಲ್ಯೂರ್ ಆಗಿತ್ತು. ಸೊ ಅವಾಗ ನನಗೆ ಬ್ರೇಕ್ ಬೇಕೇ ಬೇಕಿತ್ತು.
ಹ್ಞೂ ಹ್ಞೂ ಹ್ಞೂ
ಸೊ ಅವಾಗ ಬ್ರೇಕ್ ತಗೊಂಡೆ. ನನ್ನ ಮನೆಯಲ್ಲಿ ಎಲ್ಲ ನಾವು ಹೆಣ್ಮಕ್ಳು ಇರೋದ್ರಿಂದ 6 ಜನನು.
ಹ್ಞೂ 6 ಜನ ಹೆಣ್ಮಕ್ಳು ಮೇಡಮ್.
ಸೊ ಹೌದು, ಎಲ್ಲಾರ್ದು ಮದುವೆ ಆಗಿತ್ತು, ನನಗಿನ್ನ ದೊಡ್ಡವ್ರದ್ದು.
ಹ್ಞೂ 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 ನೀವು ಎಷ್ಟನೇ ಅವರು ಮೇಡಮ್?
ನಾನು ನನ್ನ ತಂಗಿ ಮದುವೆ ಆಗಿರಲಿಲ್ಲ, ನಾನು 5ನೇವಳು ಮನೆಗೆ.
ಹ್ಞೂ
ಸೊ ಹಾಗಾಗಿ ಗಂಡ್ಮಕ್ಳು ಇಲ್ಲದೇ ಇದ್ದಿದ್ದರಿಂದ ಆ ರೆಸ್ಪಾನ್ಸಿಬಿಲಿಟಿ ನಾನು ತೊಗೊಂಡು ಅಮ್ಮನ ಚೆನ್ನಾಗಿ ನೋಡ್ಕೊಬೇಕು, ಅಪ್ಪನ ಚೆನ್ನಾಗಿ ನೋಡ್ಕೊಬೇಕಂತ. ಸೊ ನನ್ನ ಮದುವೆನ ಡಿಲೇ ಮಾಡ್ಕೊಂಡು ಮಾಡ್ಕೊಂಡೇ ಬಂದಿದ್ದೆ. ಸೊ ಆ ಟೈಮ್ಗೆ ಅಮ್ಮನೂ ಹುಷಾರು ತಪ್ಪಿದ್ರು.
ಹ್ಞೂ
ಸೊ ನಾನು ಸಿನಿಮಾಗೆ ಬಂದಿದ್ದೆ ಇನ್ಫ್ಯಾಕ್ಟು ಅಮ್ಮನಿಂದ.
ಹ್ಞೂ
ಅಮ್ಮಂಗೆ ಇಷ್ಟ ಆಯಿತು. ಅಪ್ಪಾಜಿ ಜೊತೆ ಒಂದು ಆವಾಗ ಪರೋಪಕಾರಿ ಅಂತ ಮೂವಿ ಶೂಟಿಂಗು ಅವ್ರ ಎಸ್ಟೇಟಲ್ಲೇ ಮಾಡಿದ್ರಂತೆ ಚಿಕ್ಕಮಂಗ್ಳೂರಲ್ಲಿ.
ಹ್ಞೂ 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 ಓಕೆ. ಹ್ಞೂ ಹ್ಞೂ ಹ್ಞೂ
ಸೊ ಆವಾಗ ಅಮ್ಮನ್ನ ಅಪ್ಪಾಜಿ ಕೇಳಿದ್ರಂತೆ, ನನ್ನ ಜೊತೆ ನೆಕ್ಸ್ಟ್ ಫಿಲಮ್ ಮಾಡಿ ಹೀರೋಯಿನ್ ಆಗಿ ನೀವಂತ. ಆಗ ಅಮ್ಮಂಗೆ ಇನ್ನೂ ಒಂದು 16 ವರ್ಷ ಏಜ್ ಇರ್ಬೋದು.
ಹ್ಞೂ ಹ್ಞೂ ಓ ಓಕೆ.
ಆವಾಗ ಅಂಥ ದೊಡ್ಡ ಕಲಾವಿದರು ನನ್ನ ಕೇಳಿದರು. ಆವಾಗ ನಾನು ಮಾಡೋಕ್ಕಾಗಲಿಲ್ಲ. ನಮ್ಮ ಮನೇಲಿ ಅಪ್ಪ ಅಮ್ಮನ್ನ ಕೇಳಬೇಕಂದ್ರೆ ಸಿನಿಮಾ ಅಂದರೆ ಅವಾಗ ಕಳಿಸ್ತಾ ಇರಲಿಲ್ಲ ಯಾರನ್ನೂ ಸಾಮಾನ್ಯ. ಅವ್ರ ತಂದೆ ಮೇಲೆ ತುಂಬ ಭಯ ಇತ್ತು.
ಹ್ಞೂ ಹ್ಞೂ ಹ್ಞೂ
ಅಪ್ಪಾಜಿ ಅವ್ರು ಕೇಳಿರೋದನ್ನೂ ಅವ್ರ ತಂದೆ ಹತ್ರ ಹೇಳಿಲ್ಲ ನಮ್ಮ ತಾಯಿ. ಸೊ ಅಷ್ಟು ಭಯ ಅವ್ರಿಗೆ.
ಹ್ಞೂ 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 ಹ್ಞೂ
ಅಂಥ ಮೇರು ನಟರು ನನಗೆ ಆ್ಯಕ್ಟ್ ಮಾಡಿ ಅಂತ ಅವ್ರ ಸಿನಿಮಾಲಿ ಚಾನ್ಸ್ ಕೊಟ್ಟರು, ನಾನು ಮಾಡಲಿಲ್ಲ ಅಂತ ಅದೇ ಮನಸ್ಸಲ್ಲಿ ಇತ್ತು ಅವ್ರಿಗೆ.
ಹ್ಞೂ ಹ್ಞೂ
ಅದೊಂಥರ ಕೊರಗಿತ್ತು. ಸೊ ನಾನು ಚೆನ್ನಾಗಿದ್ದೆ, ನನ್ನ ನೋಡಿದವರೆಲ್ಲ ಆಲ್ಮೋಸ್ಟು ಚೆನ್ನಾಗಿದ್ದಾಳೆ, ಯಾಕೆ ಇವಳನ್ನ ಇಂಡಸ್ಟ್ರಿಗೆ ಕಳಿಸ್ಬಾರ್ದು ಅಂತ ನಾನು ನೋಡಿದಾಗೆಲ್ಲ ಸಾಮಾನ್ಯ ಅದೇ ಹೇಳ್ತಿದ್ರು.
ಹ್ಞೂ ಹ್ಞೂ
ಆಮೇಲೆ ನಾನು ಸ್ವಲ್ಪ ಓದ್ತಾ ಇದ್ದೆ ಚೆನ್ನಾಗಿ, ಬಟ್ ಜಾಸ್ತಿ TV ನೋಡೋದು ಇದೆಲ್ಲ ಇದ್ದಿದ್ರಿಂದ ಸೊ ಏನು ಮಾಡ್ತಿದ್ದಾಳೆ, ಅಯ್ಯೋ ಜಾಸ್ತಿ ಚೆನ್ನಾಗಿ ಓದ್ತಾಳೆ ಬಟ್ ಜಾಸ್ತಿ TV ನೋಡ್ತಾಳೆ ಅಂತ ಅಮ್ಮ ಕಂಪ್ಲೇಂಟ್ ಮಾಡೋರು.
ಹ್ಞೂ ಓಕೆ. ಹ್ಞೂ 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 ಹ್ಞೂ
ಸೊ ಹಾಗಾಗಿ ಕಳಿಸಿ ಸಿನಿಮಾಗೆ, ಚೆನ್ನಾಗಿದ್ದಾಳಲ್ಲ ಅಂತ ಹೇಳ್ತಿದ್ರು.
ಓಕೆ.
ಹಾಗಾಗಿ ಅಮ್ಮನ ಕಡೆಯಿಂದ ಸಿನಿಮಾಗೆ ಬಂದಿದ್ರಿಂದ ಸೊ ಅಮ್ಮ ಹುಷಾರಿಲ್ಲದೆ ಇದ್ದಾಗ ನಾನು ಅವ್ರ ಜೊತೆಗೆ ಇರಲೇಬೇಕಿತ್ತು.
ಹ್ಞೂ ಹ್ಞೂ ಹ್ಞೂ
ಸೊ ಅದ್ರ ಬಗ್ಗೆ ನನಗೆ ಯಾವತ್ತೂ ರಿಗ್ರೆಟ್ ಇಲ್ಲ. ಸಿನಿಮಾ ಬ್ರೇಕ್ ಆಯಿತು ಮತ್ತು ಮಿಸ್ ಮಾಡಿಕೊಂಡೆ, ತುಂಬ ಲಾಂಗ್ ಗ್ಯಾಪ್ ಆಯಿತು.
ಹೌದು.
ಬಟ್ ನಾನು ಆ್ಯಸ್ ಎ ಮಗಳಾಗಿ ನನ್ನ ಕರ್ತವ್ಯ ಏನಿದೆ ಅದು ನನ್ನ ತಾಯಿಗೆ ನಾನು ಅವ್ರ ಜೊತೆಗಿದ್ದು ನೋಡ್ಕೊಂಡಿದ್ದೀನಿ.
Super madam, great, super super.
So I am happy.
ಈಗ ಹೇಗಿದ್ದಾರೆ ಮೇಡಮ್ ಅಮ್ಮ?
ಇಲ್ಲ, ಅಮ್ಮ ತೀರೋಗ್ಬಿಟ್ರು
Oh my god, sorry madam.
19ಲ್ಲೇ, before Covid, May 29th.
ಹ್ಞೂ ಹ್ಞೂ ಹ್ಞೂ
Like tragedy ಅಂದರೆ ನೋಡಿ, ಗೊತ್ತಿಲ್ಲ ಕೋಇನ್ಸಿಡೆಂಟು ಏನೋ, ನಾನು ಅಂಬಿ ಅಂತ ಟ್ಯಾಟೂ ಹಾಕ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಅಂಬರೀಷ್ ಅಣ್ಣ ಅಂದರೆ ತುಂಬ ಇಷ್ಟ ನನಗೆ. ಅವ್ರ ಬರ್ತಡೇ ದಿವಸನೇ ನಮ್ಮ ಮಮ್ಮಿ ತೀರೋಗ್ಬಿಟ್ರು.
ಓಕೆ. ಓ,
ಅದೊಂದು ಯಾವಾಗಲೂ ಬೇಜಾರು ನನಗೆ. ಅಣ್ಣನ ಬರ್ಡೇ ಖುಷಿಯಾಗಿ ಸೆಲೆಬ್ರೇಟ್ ಮಾಡಬೇಕಾ ಅಥವಾ ಅಮ್ಮ ಇಲ್ಲದೆ ಇರೋ ನೋವು, ಅದು ಸ್ವಲ್ಪ ಕನ್ಫ್ಯೂಷನ್, ಇವತ್ತಿಗೂ ಕನ್ಫ್ಯೂಷನ್ ಅದು ನನಗೆ.
ಏನೇನೋ ಆಗೋಗ್ಬಿಡುತ್ತೆ ಮೇಡಮ್ ಈ ಜೀವನ.
ಇಲ್ಲ, ಸಿಕ್ಕಾಪಟ್ಟೆ ಟ್ರಾಜಿಡಿ ನನ್ನ ಲೈಫಲ್ಲಿ.
ಹ್ಞೂ
ಅಮ್ಮ ಹೋದರು, ನಮ್ಮನೆ ಒಂದು ನಾಯಿ ಸಾಕೊಂಡಿದ್ವಿ ಚಿಕ್ಕ ಮರಿಯಿಂದನೂ.
ಹ್ಞೂ ಹ್ಞೂ
ಫಸ್ಟ್ ಅಮ್ಮ ತೀರೋಗಕ್ಕೂ ಮುಂಚೆ 6 ತಿಂಗಳು ಮುಂಚೆ ಅದು ತೀರೋಗ್ಬಿಡ್ತು ನಾಯಿ.
ಓಕೆ ಓಕೆ ಹ್ಞೂ ಹ್ಞೂ ಹ್ಞೂ
ಅದಾಗಿ ಅಮ್ಮ ತೀರೋದ್ರು. ಅದಾದಮೇಲೆ ಅಪ್ಪ 48 ಡೇಸ್ ಕರೆಕ್ಟಾಗಿ ಅಮ್ಮ ತೀರೋಗಿ 48 ಡೇಸ್ಗೆ ನಮ್ಮ ತಂದೆಗೆ ಹಾರ್ಟ್ ಅಟ್ಯಾಕ್ ಆಯಿತು.
ಓ ಮೈ god.
So back to back ಎಷ್ಟು ಶಾಕ್ ಅಂದರೆ ನಮಗೆ. ನಾನು about 1 year every day night ಕುತ್ಕೊಂಡು ಹತ್ತಿದ್ದೀನಿ ನಾನು.
ಓ
ನಂಗೆ ಗೊತ್ತಿಲ್ಲ, ನನಗೆ ಶಾಕು. ನಮ್ಮ ತಂದೆ ತೀರೋಗಿದ್ದು ನಾನೇ ನೋಡಿದ್ದು.
ಹ್ಞೂ ಹ್ಞೂ ಹ್ಞೂ
ಸೊ ಆ ಶಾಕಲ್ಲೇ ನಾನು ಒಂದು ವರ್ಷ ಆಲ್ಮೋಸ್ಟು ನಮ್ಮ ಮನೇಲಿ ಕಾಲ್ ಮಾಡಿದ್ರೆ ಹೆಂಗಿದ್ದಾಳೆ, ಎಲ್ಲರೂ ಕಾಲ್ ಮಾಡಿ ಹೆಂಗಿದ್ದಾಳೆ ಹೆಂಗಿದ್ದಾಳೆ ಅಂತ ನನ್ನ ಬಗ್ಗೆನೇ ವಿಚಾರಿಸ್ತಾ ಇದ್ರು ಆಲ್ಮೋಸ್ಟು. ಸೊ ಅದರಿಂದ ಆಚೆ ಬರೋದು ತುಂಬಾ ಕಷ್ಟ ಆಯಿತು ನನಗೆ. ಅಂದರೆ ನಮ್ಮ ಡ್ಯಾಡಿ ಡೆತ್ ನಾನೇ ನೋಡಿದ್ರಿಂದ ಅದು ಅಮ್ಮಂದೇ ನಮಗೆ ಶಾಕ್ ಇತ್ತು, ಅಮ್ಮ ಹೋಗಿದ್ದು.
ಹ್ಞೂ ಹ್ಞೂ
ಬಟ್ ಅಮ್ಮನ ನಮಗೆ ಗೊತ್ತಿತ್ತು, ಅಮ್ಮ ಕಿಡ್ನಿ ಫೇಲ್ಯೂರ್ ಆಗಿದೆ, ಬದುಕಲ್ಲ ಅವ್ರು ತುಂಬ ದಿವಸ ಅಂತ. ಬಟ್ ಡ್ಯಾಡಿದು ತುಂಬ ಕೋಇನ್ಸಿಡೆಂಟು, ಅಂದರೆ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಚೆನ್ನಾಗೇ ಇದ್ದರು, ಹೆಲ್ದಿಯಾಗಿದ್ದರು, ಒಂದು BP sugar ಏನೂ ಇಲ್ಲ, ಸೂಪರ್ ಹೆಲ್ದಿ ನಮ್ಮ ಡ್ಯಾಡಿ.
ಹ್ಞೂ
ಬಟ್ ಅಟ್ಯಾಚ್ಮೆಂಟ್ ಜಾಸ್ತಿ ನಮ್ಮ ಮಮ್ಮಿ ಜೊತೆ. ಯಾವತ್ತೂ ಅವರು ಫಸ್ಟ್ ಟೈಮ್ ಅಂತ ಅವರು 48 ಡೇಸ್ ಎಲ್ಲ ಅಮ್ಮನ ಬಿಟ್ಟಿದ್ದಿದ್ದು.
ಹ್ಞೂ ಹ್ಞೂ ಹ್ಞೂ
ಯೂಶ್ವಲಿ ಅಮ್ಮನ ಬಿಟ್ಟು ಜಾಸ್ತಿ ಇರ್ತಾ ಇರ್ಲಿಲ್ವಂತೆ ಡ್ಯಾಡಿ. ಸೊ ಅವ್ರು ಹೋದರು, ಅಣ್ಣ ಹೋದರು, ಅಪ್ಪು ಸರ್ ಹೋದರು.
ಈ ಸುದ್ದಿ ಕೇಳಿ ನಮಗೆ ಶಾಕ್ ಆಯಿತು ಮೇಡಮ್.
ಸೊ ಬ್ಯಾಕ್ ಟು ಬ್ಯಾಕ್ ಎಲ್ಲ ಈ ಥರ ಡೆತ್ ಡೆತ್ ಡೆತ್ತು ಕೇಳಿ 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 ಥರ ಮೆಂಟಲಿ ನನಗೆ ಒಂಥರ ಇದಾಗ್ಬಿಟ್ಟಿದೆ.
ಅಯ್ಯೋ. ಹ್ಞೂ ಹ್ಞೂ ಎಂಥವ್ರಿಗೂ ಆಗುತ್ತೆ ಮೇಡಮ್. ಈಗ ನಮಗೆ ಕೇಳ್ತಾ ಇದ್ರೆ ಶಾಕ್ ಅನಿಸ್ತಾ ಇದೆ.
ಹೌದು, ನನ್ನ ಅಮ್ಮ ಅಪ್ಪಂದು ಆ ಟೈಮಲ್ಲಿ ಇತ್ತು. ಅದ್ರ ಜೊತೆಗೆ ಅಣ್ಣಂದು ಆಗಿದ್ದು, ಅಂಬರೀಷ್ ಅಣ್ಣ ಅವ್ರದ್ದು ಹೋಗಿದ್ದು ಸಿಕ್ಕಾಪಟ್ಟೆ ನನಗೆ ಅದು ಜಾಸ್ತಿ ಬೇಜಾರಾಯಿತು.
ಹ್ಞೂ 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 ಹ್ಞೂ
ಅದು ಅಪ್ಪು ಸರ್ದು ಗೊತ್ತಿಲ್ಲ, ಹಾಗೆ ಟ್ರಾಜಿಡಿ ನಡೀತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಸೊ ಈಗ ಸಿನಿಮಾಯಿಂದ ಏನಾದರೂ ಲಕ್ ಚೇಂಜ್ ಆಗಿ ಹ್ಯಾಪಿನೆಸ್ಸು ಒಂದು ಒಳ್ಳೆ ಟೈಮು ಬರ್ಬೋದು, ನೋಡೋಣ.
ಖಂಡಿತ ಬರುತ್ತೆ ಮೇಡಮ್, ಬಂದೇ ಬರುತ್ತೆ. ಆ ದಿನಕ್ಕೋಸ್ಕರ ಕಾಯಬೇಕು ನಾವು ನೀವೆಲ್ಲರೂ ಅಂತ ಅನಿಸುತ್ತೆ. ಇನ್ನು ಡೈರೆಕ್ಟ್ರೆ, ಸಿನಿಮಾ ಬಗ್ಗೆ ಮಾತನಾಡೋದಾದರೆ ಎಷ್ಟು ದಿನ ಶೆಡ್ಯೂಲಲ್ಲಿ ಶೂಟ್ ಮಾಡಿದ್ರಿ, ಎಲ್ಲೆಲ್ಲಿ ಶೂಟ್ ಮಾಡಿದ್ರಿ?
Yes sir. ಸೊ ನಾವು 2 ಶೆಡ್ಯೂಲ್ ಮಾಡಿದ್ವಿ.
ಹ್ಞೂ
ಬೆಂಗಳೂರಲ್ಲೇ ಟಾಕಿ ಪೋರ್ಷನಲ್ಲೆಲ್ಲ ಬೆಂಗಳೂರಲ್ಲಿ ಮಾಡಿದ್ದು.
ಹ್ಞೂ
2 ಸಾಂಗ್ ಮಾತ್ರ, ಒಂದು ನಾವು ಗುಡಿಬಂಡೆ ಹತ್ರ ಮಾಡಿದ್ವಿ, ಲವ್ ರೆಡ್ಡಿ ಸಿನಿಮಾ ಬಂತಲ್ಲ, ಅದೇ ಲೊಕೇಶನಲ್ಲಿ ಮಾಡಿದ್ವಿ.
ಹ್ಞೂ ಹ್ಞೂ
ಇನ್ನೊಂದು ಸಾಂಗ್ ಬಂದ್ಬಿಟ್ಟು ಚಿಕ್ಕಮಂಗ್ಳೂರು ಹೋಗಿದ್ವಿ.
ಓಕೆ.
2 ಸಾಂಗ್ ತುಂಬ ಚೆನ್ನಾಗಿ ಬಂದಿದೆ, ಚೆನ್ನಾಗಿದೆ ಸಾಂಗ್ಸು.
ಹ್ಞೂ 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 ಹ್ಞೂ
ಆ ಸಾಂಗ್ ಮೇಲೆ ನಂಗೆ ತುಂಬ ಹೋಪ್ ಇದೆ. ಇದು ಇಡೀ ಸಿನಿಮಾ ಪ್ರಮೋಷನ್ಗೆಲ್ಲ ನಮ್ಗೆ 2 ಸಾಂಗ್ಗೆ ಪ್ಲಸ್ ಆಗುತ್ತೆ ಅಂತ ತುಂಬ ಹೋಪ್ ಇದೆ ಸರ್.
ಹ್ಞೂ ಹ್ಞೂ ಏನು ಸರ್, ಎರಡು ಸಾಂಗ್ ಬಗ್ಗೆ ಹೋಪ್ ಇದೆ ಅಂತ ಇದ್ದಾರೆ ಡೈರೆಕ್ಟ್ರು.
ಇಲ್ಲ, ಖಂಡಿತ ಖಂಡಿತ ನಿಜವಾಗ್ಲು ಸರ್.
ಹೆಂಗಿದೆ ಸಾಂಗ್ ಬಗ್ಗೆ ಡೀಟೇಲ್ ಹೇಳೋದಾದ್ರೆ, ಎಲ್ಲಿ ಶೂಟ್ ಆಯಿತು, ಹೆಂಗಿದೆ ಸಾಂಗು?
ಅದೇ ಚಿಕ್ಕಮಂಗ್ಳೂರು, ನಾವು ಚಿಕ್ಕಮಂಗ್ಳೂರಲ್ಲಿ ದತ್ತಪೀಠ ಶೂಟ್ ಮಾಡಿದ ಮೇಲೆ ಒಳ್ಳೊಳ್ಳೆ ಲೊಕೇಶನ್ ಎಲ್ಲರಿಗೂ ಗೊತ್ತು.
ಹ್ಞೂ
ಚಿಕ್ಕಮಂಗ್ಳೂರು ಅದೊಂದು ನೆಕ್ಸ್ಟು ಫಾರಿನ್ ಕಂಟ್ರಿ ಥರನೇ.
ಹೌದು. ಹ್ಞೂ
ಹಾಗಾಗಿ ನಮಗೆ ಲೊಕೇಶನ್ ತುಂಬ ಆಪ್ಟ್ ಆಯಿತು.
ಹ್ಞೂ
ಆಮೇಲೆ ಡುಯೆಟ್ ಸಾಂಗ್ ಆಗಲಿ, ಆಮೇಲೆ ಇನ್ನೊಂದು ಒಂದು ಜಾಲಿ ಸಾಂಗ್ ಇದೆ, ಎರಡೂ ನಿಜವಾಗ್ಲೂ ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ
ಅಂದರೆ ಫಸ್ಟ್ ಟೈಮ್ ಯಾರೇ ಹೊಸಬ್ರು ಕೇಳಿದ್ರು ಏ ಸಖತ್ತಾಗಿದೆ ರೀ ಹಾಡು. ನನಗೆ ನಿಜವಾಗ್ಲೂ ನಮ್ಮ ಡುಯೆಟ್ ಸಾಂಗ್ ಕೇಳ್ತಾ ಇದ್ರೆ ನಮ್ಗೆ ಅಪ್ಪುದು ಇದು ನೀನೇ ನೀನೇ ನನಗೆ ಆ ಒಂದು ಫೀಲ್ ಬರ್ತಿದೆ ಈ ಸಾಂಗಲ್ಲಿ, ಏನು ನನ್ಗೆ ಗೊತ್ತಿಲ್ಲ.
ನೀನೇ ನೀನೇ. ಹ್ಞೂ
ಒಟ್ನಲ್ಲಿ ನಿಜವಾಗ್ಲು ಸರ್ ಎರಡು ಸಾಂಗು ತುಂಬ ಚೆನ್ನಾಗಿ ಬಂದಿದೆ.
ನಾವು ಗುಡಿಬಂಡೆಯಲ್ಲಿ ಶೂಟ್ ಮಾಡಬೇಕಾದ್ರೆ ಅಲ್ಲಿರೋ ಜನ ಎಲ್ಲ ಬಂದು ಅಲ್ಲಿ ಸಾಂಗ್ ಕೇಳಕ್ಕೆ ಬರ್ತಾ ಇದ್ರು.
ಹ್ಞೂ ಹ್ಞೂ
ಬಂದು ನಿಂತ್ಕೊಂಡ್ರು ನಿಜವಾಗ್ಲು.
ಹ್ಞೂ ಹ್ಞೂ
ಎಷ್ಟು ಜನ ಬಂದು ನಿಂತ್ಕೊಂಡವ್ರೆ.
ಇಲ್ಲ, ಸೀರಿಯಸ್ ಆಗಿ ನಾವು ಕಾರಲ್ಲಿ ಒಂದ್ಸತಿ ಮೊನ್ನೆ ಜಸ್ಟ್ ನಮ್ಮ ಕಸಿನ್ ಅವರೆಲ್ಲ ಇದ್ರು ಗಾಡಿಯಲ್ಲಿ, ನಾನು ಹಾಡು ಸುಮ್ಮನೆ ಹಾಕಿದೆ.
ಓಕೆ. ಹ್ಞೂ ಹ್ಞೂ
ಫಸ್ಟ್ಗೆನೆ ಅವರು ಏ ಸಖತ್ತಾಗಿದೆ ಅಂದ್ರೆ, ಇವರು ನಮ್ಮ ಡೈರೆಕ್ಟರ್ ಸ್ನೇಹಿತರನ್ನೇ ಬರ್ದಿದ್ರು, ರಾಮ್ ಅಂತ ಹೆಸರು ಅವರು, ಎರಡು ಹಾಡು ಅವರೇ ಬರ್ದಿದ್ರು. ಕೇಳಿದ್ರೆ ಮಾತ್ರ ರಿಪೀಟ್ ಡೆಫಿನೆಟ್ಲಿ ಕೇಳ್ತಾರೆ ಸರ್ ಸಾಂಗ್ನ, ಅಷ್ಟು ಚೆನ್ನಾಗಿ ಬಂದಿದೆ ಅದು ಎರಡೂ.
Super sir, super.
Song ಮೇಲೆ ಖಂಡಿತ ಒಂದು ತುಂಬಾ ಹೋಪ್ಸ್ ಇದೆ.
ಶ್ರೀ ಸಸ್ತಾ ಅಂತ ಮ್ಯೂಸಿಕ್ ಡೈರೆಕ್ಟ್ರು ಫಸ್ಟು ಮುಂಚೆ ಇವ್ರದ್ದು
ಹ್ಞೂ ಹ್ಞೂ
ಮಾಡಿದ್ದಾರೆ ಅವ್ರು.
ಧರ್ಮಕ್ಕೆ
ಆಕ್ಚುಲಿ ಬಂದು ಬೇಸಿಕ್ಲಿ ಬಂದು ಚೆನ್ನೈಯಿಂದ ಅವರು ಸಾಕಷ್ಟು ಅಲ್ಲಿ ದೊಡ್ಡ ದೊಡ್ಡ ಸೂರ್ಯ ಸರ್ ಆಗಿರ್ಬೋದು, ಆಮೇಲೆ ಇನ್ನೊಂದಷ್ಟು ದೊಡ್ಡ ಹೀರೋಗಳಿಗೆಲ್ಲ ಅಲ್ಲಿ ಮ್ಯೂಸಿಕ್
ಹ್ಞೂ ಹ್ಞೂ
ಸೌಂಡ್ ಇಂಜಿನಿಯರಿಂಗ್ ಆಗೆಲ್ಲ ವರ್ಕ್ ಮಾಡ್ತಾರೆ.
ಮಾಡಿದ್ದಾರೆ ಅವರು, ಸೌಂಡ್ ಇಂಜಿನಿಯರ್ ಆಗಿ ವರ್ಕ್ ಮಾಡಿದ್ದಾರೆ. ಸೊ ನಮ್ಮ ಸಿನಿಮಾಗೆ
ನಮ್ಮ ಸಿನಿಮಾ ಮಾಡ್ತಿದ್ದಾರೆ. ಆ್ಯಕ್ಚುಲಿ ಸಾಂಗ್ ಕೇಳಿದ ತಕ್ಷಣ ಫಸ್ಟ್ ವರ್ಡ್ ನಾನು ಹೇಳಿದ್ದೆ ಅದು ಯಾರು ಮ್ಯೂಸಿಕ್ ಡೈರೆಕ್ಟ್ರು ಅಂತಾನೆ ಫಸ್ಟ್ ನಾನು ಕೇಳಿದ್ದು.
ಸೂಪರ್.
ಕೇಳಿದ್ರು, ಅಷ್ಟು ಖುಷಿ ಆಯ್ತು
ಅಷ್ಟು ಚೆನ್ನಾಗಿದೆ.
ಹ್ಞೂ
ಅವ್ರಿಗೂ.
ಆಮೇಲೆ ಖಂಡಿತ ಈ ಸಾಂಗ್ ನಿಂತ್ಕೊಳ್ಳುತ್ತೆ, ಅಷ್ಟು ಚೆನ್ನಾಗಿದೆ ಸಾಂಗ್ ಅಂತ. ಸೊ ಮೊನ್ನೆ ಮೊನ್ನೆ ಅವ್ರನ್ನ ಮ್ಯೂಸಿಕ್ ಡೈರೆಕ್ಟರ್ ಮೀಟ್ ಮಾಡಿದಾಗ ಅವ್ರಿಗೆ ಅದೇ ಹೇಳಿದೆ ನನ್ನ ಕಾಂಪ್ಲಿಮೆಂಟು.
okay
ನಾವು ಯೂಶಲಿ ಏನು ಮಾಡ್ತೀವಿ ಗೊತ್ತಾ, ಕಾರಲ್ಲಿ ಸುಮ್ಮನೆ ಸಾಂಗ್ ಹಾಕ್ತೀವಿ ಬೇರೆ ಸಾಂಗ್ ಜೊತೆ ನಮ್ಮ ಸಾಂಗು. ಅವಾಗ ಸುಮ್ಮನೆ ಇದ್ಬಿಡ್ತೀವಿ, ನಾವೇನು ಹೇಳಲ್ಲ ನಮ್ಮ ಸಿನಿಮಾ ಸಾಂಗ್ ಇದಂತ.
okay
ಅವಾಗ ಅವರೇ ಕೇಳ್ತಾರೆ ಬೈಬಲ್ ಯಾವ ಸಾಂಗ್ ಯಾವ ಮೂವಿ ಸಾಂಗ್ ಚೆನ್ನಾಗಿದೆಯಲ್ಲ ಅಂತ ಹೇಳಿದ್ಮೇಲೆ ಆಮೇಲೆ ನಮ್ಮ ನೆಕ್ಸ್ಟ್ ಮೂವಿ ಅಂತ ಹೇಳ್ತೀವಿ ನಾವು.
ಸೂಪರ್ ಮೇಡಮ್. ಡೈರೆಕ್ಟ್ರು ಗುರಾಯಿಸ್ತಾ ಇದ್ದಾರೆ, ಸಾರಿ
ಪ್ರೊಡ್ಯೂಸರ್.
ಪ್ರೊಡ್ಯೂಸರ್
ಪ್ರೊಡ್ಯೂಸರು ಗುರಾಯಿಸ್ತಾ ಇದ್ದಾರೆ. ಅವ್ರ ಕಣ್ಣು ನೋಡಿ ನೀವು, ಮೋನಾಲಿಸಾ ಕಣ್ತರ ಇಲ್ವಾ? ಅದೇ ಕುಂಭಮೇಳದಲ್ಲಿ ವೈರಲ್ ಆಗಿದ್ದು ಹುಡುಗಿ
ಹೌದು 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 ಹೌದು.
ಹೌದು,
ಈ ಕಣ್ಣಿ
ಮೋನಾಲಿಸಾ ಕಣ್ಣು ಸರ್, మీది కన్ను ఉందా కదా సార్, మోనాలిసా కన్ను ఆ టైప్
అలా
లాగా ఉంది.
ಇದೆ, బాగుంది
ఉంది, బాగుంది చెప్తున్నారు.
ನಮ್ಮ ಮೂವಿಯಲ್ಲಿ ಕಾಮಿಡಿ ಮಾಡಿದ್ದಾರೆ, ಸಕ್ಕ ಟೈಮಿಂಗು ಮಾತ್ರ ಸಕ್ಕತ್ ಒಳ್ಳೆ
సార్. ಹ್ಞೂ
ಇಲ್ಲ ಒಳ್ಳೆ ಸರ್, ನಿಜ ಹೇಳ್ತೀನಿ, ಭಾಳ ಒಳ್ಳೆ ಕಲಾವಿದ ಆಗ್ತಾರೆ ಬೇಕಾದ್ರೆ ಅವ್ರು.
ಕಾಮಿಡಿಯನ್ನು
ನೀವು ನೀಟಾಗಿ ಒಂದು ಒಳ್ಳೆ ಡೈರೆಕ್ಟರ್, ನಮ್ಮ ಡೈರೆಕ್ಟರ್ ಒಳ್ಳೆ ಕೆಲಸ ತೆಗ್ಸಿದ್ರು ಇವ್ರ ಕೈಯಲ್ಲಿ ಆಲ್ರೆಡಿ.
ಸೂಪರ್ ಸೂಪರ್ ಸರ್. ಹ್ಞೂ ಹ್ಞೂ
ಅವರು
ಇನ್ನೂ ನೀಟಾಗಿ ಅವ್ರು ತೊಗೊಂಡ್ರೆ ಒಂದು ಒಳ್ಳೆ ಮಟ್ಟಕ್ಕೆ ಅವರು ರೀಚ್ ಆಗ್ತಾರೆ ಸರ್.
ಇಲ್ಲ, ಅವ್ರನ್ನೂ ಮಾತಾಡ್ಸೋಣ ಸರ್. ಈ ನನ್ನ ಮಕ್ಕಳು ಬರೀ ಇವರೇ ಮಾತಾಡ್ತಾವ್ರು, ನಮ್ಮನ್ನು ಬಿಡ್ತಾ ಇಲ್ಲ ಮಾತಾಡೋದಕ್ಕೆ ಅಂತ ಗುರಾಯಿಸ್ತಾ ಇದ್ದಾರೆ ಸರ್.
ಹಾ ಹಾ ಹಾ
నాకు
చెప్పండి sir, చెప్పండి
ಮಾತಾಡಿ.
ಮಾತಾಡಿ sir.
sir, total budget, cinema budget ಎನ್ನ ಇಲ್ಲ ಎಷ್ಟಾಯಿತು?
1 to 1.5 వచ్చిందండి.
ಓಕೆ ಓಕೆ. ಹ್ಞೂ ಹ್ಞೂ
ಅದು ಅದೇ ಮಾತು ಕನ್ನಡದಲ್ಲಿ ಹೇಳಿ ಸರ್. ಒಂದೂವರೆ ಆಗಿದೆ ಅಂತ ಹೇಳಿ ಸರ್.
1-1.5 ಕೋಟಿ ಆಗಿದೆ.
ಹಾ.
ಕನ್ನಡ ಆದಷ್ಟು ಬೇಗ ಕಲ್ತ್ಕೊಳ್ಳಿ ಸರ್. ಬಟ್ ನೀವು ಗ್ರೇಟ್, ಯಾಕಂದರೆ ನೀವು ಆಂಧ್ರದಿಂದ ಬಂದು ಅಲ್ಲೇ ತೆಲುಗು ಸಿನಿಮಾ ಮಾಡ್ಬೋದಾಯಿತು ರಾಜೀವ್ ಸರ್ ಆಗಲೇ ಹೇಳ್ದಾಗೆ. ಬಟ್ ನಮ್ಮ ಕನ್ನಡ ಸಿನಿಮಾ ಮೇಲೆ ಇರುವಂಥ ಆ ಒಂದು ಪ್ರೀತಿಗೋಸ್ಕರ ಬಂದು ಇಲ್ಲಿ ಕನ್ನಡ ಸಿನಿಮಾ ಮಾಡ್ತಾಯಿದ್ರಿ, ಖಂಡಿತ ಗ್ರೇಟ್ ಅನಿಸುತ್ತೆ. ಕನ್ನಡಿಗರು ಖಂಡಿತ ಈ ಸಿನಿಮಾನ ಕೈ ಹಿಡಿತಾರೆ ಅಂತ ಹೇಳಿ ಹಿಡಿಲೇಬೇಕು ಕೂಡ, ಯಾಕಂದರೆ
ಇಡ್ಲಿ ಸರ್, ಯಾಕಂದ್ರೆ ಸರ್ ನಾನು ಹೇಳ್ತೀನಿ ಏನು ಗೊತ್ತಾ, ನೋಡಿ, ಒಂದು ಸಿನಿಮಾ ಮಾಡಿ ಮುಗಿಸೋದು ತಮಾಷೆ ಇಲ್ಲ ಸರ್, ನಿಜವಾಗ್ಲೂ ಖಂಡಿತ ತಮಾಷೆ.
ತಮಾಷೆ ವಿಷಯ ಅಲ್ಲ ಸರ್.
ಆಮೇಲೆ ಯಾಕೆ ಗೊತ್ತಾ ನೋಡಿ, ಪ್ರೊಡ್ಯೂಸರ್ಸು ಅಲ್ಲಿಂದ
ಹ್ಞೂ ಅಲ್ಲೊಬ್ಬ ಪ್ರೊಡ್ಯೂಸರ್ ಕತೆ ಮಾತ್ರ ಅಲ್ಲ ಅಲ್ವ ಸರ್, ಅದರಿಂದ ಬರೀ ಆರ್ಟಿಸ್ಟ್ ಅಲ್ಲ, ಅದರಿಂದ ನೂರಾರು ಜನ ಕುಟುಂಬಗಳು ಕೂಡ ಜೀವನ ಮಾಡ್ತಾರೆ, ಟೆಕ್ನಿಷಿಯನ್ಸ್ ಇರ್ತಾರೆ.
ಸರ್ ಟೆಕ್ನಿಷಿಯನ್ಸ್ ಎಲ್ಲರೂ ಸರ್, ಎಲ್ಲರ ಕೆಲಸ ಇದ್ದಾರೆ, ಎಲ್ಲರೂ ಖಂಡಿತ ಕಷ್ಟಪಡೋದು ಈ ಸಿನಿಮಾಗೆ ಅಂತ ಹೇಳ್ಬಿಟ್ಟು.
ನಿಜ ನಿಜ ನಿಜ.
ಆಮೇಲೆ ನಮ್ಮಲ್ಲಿ ಏನಾಗುತ್ತೆ ಅಂದ್ರೆ ನಮ್ಮ ಜನನೇ ಸಿನಿಮಾಗಳು ಕೈ ಹಿಡಿತಾ ಇಲ್ಲ.
ಹ್ಞೂ ಹೌದು, ಥಿಯೇಟ್ರಿಗೆ ಜನ ಬರ್ತಾ ಇಲ್ಲ.
ನಾನು ಹೇಳೋದೇನು ಗೊತ್ತಾ, ಈಗ ಬೇರೆ ಲ್ಯಾಂಗ್ವೇಜ್ಗಳು ನೋಡಿ ಹೋಗಿ ಏನು ತುಂಬ್ತಾರೆ ಥಿಯೇಟ್ರಲ್ಲೆಲ್ಲ.
ಹ್ಞೂ ಹೌದು
ಯಾಕೆ ನಮ್ಮ ಕನ್ನಡಕ್ಕೆ ಏನಾಗಿದೆ ಅಂತ, ಸಿನಿಮಾಗಳಿಗೆ ಚೆನ್ನಾಗಿಲ್ವಾ, ಕಂಟೆಂಟ್ ಚೆನ್ನಾಗಿಲ್ವಾ, ನಮ್ಮ ಮೇಕಿಂಗ್ ಚೆನ್ನಾಗಿಲ್ವಾ, ಯಾಕೆ ಚೆನ್ನಾಗಿಲ್ಲ?
ಹೌದು,
ಪ್ರತಿಯೊಂದು ಚೆನ್ನಾಗಿದೆ, ಯಾಕೆ ನೀವುಗಳೆಲ್ಲ ಥಿಯೇಟ್ರಿಗೆ ಬರ್ತಾ ಇಲ್ಲ, ಯಾಕೆ ಥಿಯೇಟ್ರಿಗೆ ಹೋಗಿ ಸಿನಿಮಾಗಳು ನೋಡ್ತಾ ಇಲ್ಲ? ಈಗ ಯಾರೋ ಏನೋ ಹೇಳ್ತಾರೆ ಕಮೆಂಟ್, ಕೆಟ್ಟದಾಗಿದೆ ಕಣ ಮಗ ಸಿನಿಮಾ ಅಂತಾರೆ.
ನಿಜ. ಹ್ಞೂ
ಕೆಟ್ಟದಾಗಿ ಯಾಕಿದೆ ಅಂತಾರೆ, ಹೋಗಿ ನೀನು ಅಟ್ಲೀಸ್ಟ್ ನೋಡು ಒಂದ್ಸಲಿ.
ಹೌದು ಹ್ಞೂ ಹ್ಞೂ ಖಂಡಿತ ಹೌದು.
ಅಲ್ವಾ? ಕೆಟ್ಟದಾಗಿದೆ ಒಪ್ಪೋಣ ಆಯ್ತು, ಕೆಟ್ಟದಾಗ ಏನಕ್ಕಾಯ್ತು ಯಾಕಾಯ್ತು ಅಂತ ನೀನು ಡೈರೆಕ್ಟಾಗಿ ಕಮೆಂಟ್ ಮಾಡೋಕ್ಕಿಂತ ಹೋಗೊಂದ್ಸತಿ ಥಿಯೇಟ್ರಲ್ಲಿ ಕೂತ್ಕೊಂಡು ನೀನು ಒಂದ್ಸತಿ ನೋಡು.
ಹ್ಞೂ
ಇವಾಗ ಇವ್ರು ಇಷ್ಟೆಲ್ಲ ಬಂಡವಾಳ ಹಾಕಿ ನಾವೆಲ್ಲ ಕಷ್ಟಪಟ್ಟು ಟೆಕ್ನಿಷಿಯನ್ಸ್ ಎಲ್ಲ ಕಷ್ಟಪಟ್ಟು ಪ್ರತಿಯೊಂದು ಮಾಡಿ ನೆಕ್ಸ್ಟು ಈ ಪ್ರೊಡ್ಯೂಸರು ಇನ್ನೊಂದು ಸಿನಿಮಾ ಮಾಡ್ಬೇಕಾ ಬೇಡವಾ, ಟೆಕ್ನಿಷಿಯನ್ಗಳು ಇನ್ನೊಂದಷ್ಟು ಅವ್ರ ಪಾಪ ಅವ್ರ ಫ್ಯಾಮಿಲಿ ಎಲ್ಲ ಕುಟುಂಬದ ನಡಿಬೇಕು ಜೀವನ, ದಿನ ಬೆಳಗ್ಗೆ ಅವ್ರದ್ದೇ ಕಮಿಟ್ಮೆಂಟ್ಸ್ ಇತ್ತು, ಅದೆಲ್ಲ ಆಗ್ಬೇಕಾ ಬೇಡವಾ?
ಹ್ಞೂ ಹೌದು,
ನೀವುಗಳು ಆಡಿಯನ್ಸ್ಗಳು ಎಲ್ಲರೂ ವರ್ಷದಾಗಿರ್ಲಿ ಸಿನಿಮಾ ಹೆಂಗಾರು ಇರಲಿ ಹೋಗಿ ನೋಡಿ, ಅದು ಯಾಕೆ ವರ್ಸ್ಟ್ ಮಾಡಿದ್ರು, ಏನಕ್ಕೆ ಹಿಂಗಾಯ್ತು, ಅವ್ನು ಯಾರಾದ ಏ ಬೇಡ ಮಗ 200 ರೂಪಾಯಿ ಉಳಿಸ್ಕೊಳ್ಳ ನೀನು, ಆ 200 ರೂಪಾಯಿ ತಗೊಂಡೋಗಿ ಟಕ್ಕಂತ ಎಣ್ಣೆ ಅಂಗಡಿಗೆ ಹಾಕ್ಬಿಡ್ತೀರಾ, ಸಿಗರೇಟ್ಗೆ ಹಾಕ್ಬಿಡ್ತೀರಲ್ಲ ಹಾಕ್ಬಿಡ್ತೀರಾ, ಅದು ನಿಮಗೆ ಭಾಳ ಒಳ್ಳೆ ಕೆಲಸ ಮಾಡ್ತಾ ಇದೀರ ಹಂಗಾರೆ ಅಲ್ಲ ಕೇಳೋದು.
ಕರೆಕ್ಟ್ ಸರ್. ನನಗೆ ನಿಮ್ಮನ್ನು ನೋಡಿದ್ರೆ ಬೇರೆ ಬೇರೆ ಇಂಟರ್ವ್ಯೂ ಮಾಡಿದೆ, ಅಂದರೆ ಬೇರೆ ಫಿಲಿಮ್ ಟೀಮ್ಗಳನ್ನ ಇಂಟರ್ವ್ಯೂ ಮಾಡಿದೆ, ಇದೇ ಥರ ಕಣ್ಣೀರು ಹಾಕಿರುವಂಥ, ಅಂದರೆ ಕಾಟೇರಾಗೋ ಮುಂಚೆ ಹೆಂಗಿತ್ತು ಅಂದರೆ ಸಿಚುವೇಶನ್ ಮೇಡಮ್, ಯಾರು ಥಿಯೇಟ್ರಿಗೆ ಬರ್ತಾ ಇರಲಿಲ್ಲ, ಜನ ಥಿಯೇಟ್ರಿಗೆ ಬರ್ತಾ ಇರಲಿಲ್ಲ.
ಹೌದು ಹೌದು, ಇವಾಗ ಹೆಂಗಾಗಿದೆ ಹೋಗಿ.
ದುಡ್ಡಾಗ್ದಂಥ ಪ್ರೊಡ್ಯೂಸರ್ ಕತೆ ಏನು, ಆರ್ಟಿಸ್ಟ್ಗಳ ಕತೆ ಏನು, ಸೊ ಕಣ್ಣೀರು ಹಾಕ್ತಾಯಿದ್ರು.
ಏನಾಗ್ಬೇಕು ಸರ್?
ಆದರೆ ಕಾಟೇರ ಬಂದ ಮೇಲೆ ಒಂದು ಚಿತ್ರರಂಗಕ್ಕೆ ಒಂದು ಬೇರೆಯೇ ಒಂದು ತಿರುವು ಪಡ್ಕೊಳ್ತು.
ಏ ಖಂಡಿತ ಸರ್, ಮತ್ತೆ
ಅದಾದಮೇಲೆ ಭೀಮಾ ಬಂತು, ಗಣೇಶ್ ಸರ್ ಸಿನಿಮಾ ಬಂತು, ಎಲ್ಲವೂ ಕೂಡ ಒಂದು ರೇಂಜಿಗೆ ಪಿಕಪ್ ತೊಗೊಳ್ತಾ ಬಂತು.
ಹೌದು, ಸುದೀಪ್ ಸರ್ ಅವ್ರ ಮ್ಯಾಕ್ಸ್ ಅದು ಸೂಪರ್ ಆಗೋಯ್ತಲ್ಲ, ಅದು ಅದ್ಭುತವಾಗೋಯ್ತು.
ಮ್ಯಾಕ್ಸು ಕೂಡ ಅದ್ಭುತ. ಹೌದು ಹೌದು.
ಸೊ ನಾವ್ ಹೇಳೋದಂದ್ರೆ ನಮ್ಮ ಭಾಷೆ ಮೇಲೆ ಪ್ರೀತಿ ಇಟ್ಕೊಂಡು ಬರೋಂಥ ಇಂಥ ತೆಲುಗಿಂದ ಆಂಧ್ರದಿಂದ ಬರೋಂಥ ಇಂಥ ಪ್ರೊಡ್ಯೂಸರ್ಸ್ ಅವರು ನಮ್ಮ ಭಾಷೆ ಮೇಲೆ ಅಷ್ಟು ಪ್ರೀತಿ ಇಟ್ಕೊಂಡು ಅವ್ರು ಅಲ್ಲಿಂದ ಬರ್ತಾರೆ.
ಉಪ್ಪಿ ಸಾರ್ದು ಹೇಳಿ ಸರ್, ಹಂಗೆ ಉಪ್ಪಿ ಸಾರ್ದು.
ನೀವು ಇಲ್ಲಿ ನಿಮ್ಮ ಸಿನಿಮಾ ನೀವು ನೋಡಕ್ ಯಾಕೆ ಕಣ್ಣೀರ್ ಹಾಕ್ತೀರಾ?
ಹ್ಞೂ ಹ್ಞೂ
ನೀವು ಯಾಕೆ ಅದು ಹೋಗಿ ಎಲ್ಲರೂ ಒಂದ್ಸತಿ ನೋಡಬಾರ್ದು? ಬೇಜಾರಾಗತ್ತೆ ಸರ್ ನಿಜವಾಗ್ಲು.
ಖಂಡಿತ.
ನಾನು ನಮ್ದಂಥ ಸಿನಿಮಾ ಅಂತಲ್ಲ ಬಿಡಿ, ಸಿನಿಮಾ ಅಂದ್ರೆ ಒಂದು ಕುಟುಂಬ ಸರ್, ಯಾರದೇ ಆಗಲಿ ಅವ್ರ ಸಿನಿಮಾ ಚೆನ್ನಾಗಿ ಹೋಯ್ತಾರೆ ನಮಗೆ ಬೇಜಾರಾಗಿ ಆಗತ್ತೆ.
ಹ್ಞೂ.
ಯಾಕಂದ್ರೆ ಅವ್ರು ಕಷ್ಟಪಡೋದು ಏನು ಏನು ನಡೀತದೆ ಅಂತ ನಮಗೆ ಗೊತ್ತು. ಹಂಗಾಗಿ ಕನ್ನಡ ಸಿನಿಮಾ ಯಾವುದೇ ಆಗಿರಲಿ ಎಂಥದೇ ಆಗಿರಲಿ ಹೋಗಿ ಒಂದ್ಸತಿ ನೋಡ್ರಪ್ಪ ಥಿಯೇಟ್ರಲ್ಲಿ.
TV12 Kannada, ಇದು ಕನ್ನಡಿಗರ ಧ್ವನಿ.